ಸರ್ಕಾರಗಳು ಪೌರಕಾರ್ಮಿಕರ ಆರೋಗ್ಯದ ಹಿತದೃಷ್ಟಿಯಿಂದ ಅವರು ಕೆಲಸ ಮಾಡಲು ಕೈಗವಸುಗಳು ಸೇರಿದಂತೆ ಸುರಕ್ಷತಾ ಸಾಮಗ್ರಿಗಳನ್ನು ನೀಡಿದ್ದರೂ ಸ್ಥಳೀಯ ಪಟ್ಟಣ ಪಂಚಾಯಿತಿ ಆರೋಗ್ಯ ನಿರೀಕ್ಷಕರು ಅವುಗಳನ್ನು ಅವರಿಗೆ ನೀಡದೆ ಅವರನ್ನು ಚರಂಡಿಗೆ ಇಳಿಸಿ ಕೈಗವಸುಗಳು ಧರಿಸದೆ ಚರಂಡಿ ಸ್ವಚ್ಛಗೊಳಿಸುವಂತೆ ಆದೇಶ ನೀಡಿರುವುದು ಆಕ್ರೋಶಕ್ಕೆ ಗುರಿಯಾಗಿದೆ. ಪೌರಕಾರ್ಮಿಕರಿಗೆ ಮುಂಜಾಗ್ರತಾ ಕಿಟ್ಗಳನ್ನು ನೀಡದೆ ಪಟ್ಟಣ ಪಂಚಾಯಿತಿ ಅಧಿಕಾರಿಗಳು ಚರಂಡಿ, ರಸ್ತೆ ಸ್ವಚ್ಛಗೊಳಿಸಲು ಬಳಸಿಕೊಳ್ಳುತ್ತಿರುವುದರಿಂದ ಅವರು ಅನಾರೋಗ್ಯಗಳಿಗೆ ತುತ್ತಾಗಿ ಆಸ್ಪತ್ರೆ ಪಾಲಾಗುತ್ತಿದ್ದಾರೆ. ಈ ಸಂಬಂಧ ಮುಖ್ಯಾಧಿಕಾರಿಗಳ ಗಮನಕ್ಕೆ ಬಂದರೂ ಯಾವುದೇ ಕ್ರಮ ತೆಗೆದುಕೊಳ್ಳದೆ ಜಾಣ ಕುರುಡುತನ ಅನುಸರಿಸಿ ಕೇವಲ ಕಚೇರಿಗೆ ಮಾತ್ರ ಅಂಟಿಸಿಕೊಂಡಿರುವುದು ದುರಂತ. ಈ ಸಂಬಂಧ ದಲಿತ ಮುಖಂಡ ಲಕ್ಷ್ಮೀನಾರಾಯಣ ಮಾತನಾಡಿ, ಇತ್ತೀಚೆಗೆ ಪಟ್ಟಣ ಪಂಚಾಯಿತಿಯಲ್ಲಿ ಪೌರಕಾರ್ಮಿಕರಿಗೆ ನೀಡಬೇಕಾದ ಸೇಫ್ಟಿ ಕಿಟ್ಗಳು ಸರ್ಕಾರದಿಂದ ಬಂದಿದ್ದರೂ ಅವರಿಗೆ ನೀಡದೆ ಹಾಗೆಯೇ ಬಳಸಿಕೊಳ್ಳುತ್ತಿರುವುದು ಸರಿಯಲ್ಲ. ಅವರಿಗೆ ಅಚಾತುರ್ಯ ಸಂಭವಿಸಿದಲ್ಲಿ ಯಾರು ಹೊಣೆ? ಕೂಡಲೇ ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳ ಮೇಲೆ ತುರ್ತು ಕ್ರಮ ತೆಗೆದುಕೊಳ್ಳಬೇಕೆಂದು ಒತ್ತಾಯಿಸಿದರು.
ಪಟ್ಟಣ ಪಂಚಾಯತಿ ಏನು ಅಧಿಕಾರಿ ಸಿಬ್ಬಂದಿ ವರ್ಗದವರು ಕೂಡ ಅವ್ರಿಗೆ ಯಾವುದೇ ರೀತಿ ಸುರಕ್ಷಿತ ಕಿಟ್ ನೀಡದೇನೆ ಕೆಲಸ ಮಾಡಿಸ್ತಾ ಇದ್ದಾರೆ. ಸೊ ಈ ವಿಚಾರದ ಬಗ್ಗೆ ಏನು ಪಟ್ಟಣ ಪಂಚಾಯತ್ ಮುಖ್ಯಾಧಿಕಾರಿಗಳಾಗಲಿ ಇಲ್ಲ ಮಾನ್ಯ ಯೋ- ಯೋಜನಾ ನಿರ್ದೇಶಕರಾಗಲಿ ಈ ಬಗ್ಗೆ ಯಾವುದೇ ಒಂದು ಕ್ರಮ ತೆಗೆದುಕೋಬೇಕು. ಅವ್ರು ಯಾವುದೇ ರೀತಿ ಕ್ರಮ ತೆಗೆದುಕೊಳ್ದಾರೆ ಪಾಪ ಅವರ ಆರೋಗ್ಯದ ಸುರಕ್ಷತೆ ಬಗ್ಗೆ ಕಾಳಜಿ ವಹಿಸ್ದೇನೆ ಈ ಥರ ಕೆಲಸ ಮಾಡಿಸ್ತಾ ಇದ್ದಾರೆ. ಈ ಬಗ್ಗೆ ಅಟ್ಲೀಸ್ಟ್ ಈಗಲಾದರೂ ಮುಂದಿನ ಮುಂದಿನ ಏನು ಈಗಲಾದ್ರೂ ಕೂಡ ಅವರು ಕ್ರಮ ತಗೊಂಡು ಪಾಪ ಅವ್ರಿಗೆ ಏನೋ ಪೌರಕಾರ್ಮಿಕರಿಗೆ ಸುರಕ್ಷಿತ ಕಿಟ್ಗಳನ್ನು ಕೊಟ್ಟು ಅವರು ಏನೋ ಅವ್ರ ಕುಟುಂಬಕ್ಕೇನೆ ಅವರು ಆಧಾರವಾಗಿರ್ತಕ್ಕಂಥ ಇದು ಆಗಿರ್ತದೆ. ಸೊ ಹಾಗಾಗಿ ಅವರಿಗೆ ಸುರಕ್ಷಿತ ಕಿಟ್ ನೀಡಿ ಅವರ ಆರೋಗ್ಯದ ಬಗ್ಗೆ ಕಾಳಜಿ ವಹಿಸಬೇಕಾಗಿ ತಾವು ತಮ್ಮಗಳಲ್ಲಿ ನಾವು ಮನವಿ ಮಾಡ್ಕೊಳ್ತಾ ಇದ್ದೀವಿ sir.
Satish Babu, C T V news, Gudibande.